ನಿಮ್ಮ ಬಗ್ಗೆ ಮಾತಾಡಿದ್ದೀನಾ? ಬಂದಾಗ ಯಾಕೆ ಚುಚ್ತೀರಿ ನೀವು? ಬನ್ನಿ, ಈಗಲೂ ಬನ್ನಿ, ನಿಂತ್ಕೊಳ್ಳಿ. ನೀವೇ ವರ್ಣಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ನನ್ನ ಮೇಲೆ ಚುನಾವಣೆ ನಿಂತ್ಕೊಳ್ಳಿ ಚಾಮುಂಡೇಶ್ವರಿ, ನೀವೇ ಹೆಚ್ಚು ಈಗಲೂ. ಇಲ್ಲ ಬನ್ನಿ ಈ ಲೋಕಸಭೆಯಲ್ಲಿ, ಜನ ನೀವು ಕೊಡ್ತಾರ ನಾನು ಕೊಡ್ತಾರ ಓಟ ನೋಡ್ತೀನಿ. ಯಾಕೆ ಸುಮ್ಮನೆ ಬಂದಾಗ ಮೌನವಾಗಿ ಮರ್ಯಾದೆಯಿಂದ ಭಾಳ ಘನತೆ ಗೌರವದಿಂದ ನಿಮ್ಮನ್ನ ಇಟ್ಕೊಂಡ್ ಬಂದಿದ್ದೀನಿ, ಕಾಪಾಡ್ಕೊಂಡ್ ಬಂದಿದ್ದೀನಿ, ನಿಮಗೆ ಭಾರಿ ಗೌರವ ಕೊಟ್ಟಿದ್ದೀನಿ. ಯಾವತ್ತೂ ತಿರ್ಕೊಂಡು ಮಾತಾಡಲಿಲ್ಲ. 36,000 ಸೋತಾಗ ಕೇಳಿದ್ರು ಟಿವಿ ಅವರು, ಏನಪ್ಪ ಸೋಲಿಸ್ಬಿಟ್ರಿ ಅಂತ. ಸೋಲ್ಬಾರ್ದಿತ್ತು ಅವರು ಅಂತ ಹೇಳಿದೆ ನಾನು. ಬಾದಾಮಿಲಿ ಏನು ಹೇಳ್ತೀರಿ, ಸೋಲ್ತಾವ್ರೆ ಅಂತ ಕೇಳಿದ್ರು ರಿಸಲ್ಟ್ನ. ಅಂಥವ್ರು ಸೋಲ್ಬಾರ್ದ್ರಿ, ಇರ್ಬೇಕು ವಿಧಾನಸಭೆಯಲ್ಲಿ ಅಂತ ಹೇಳಿದೆ. ಅಭಿವೃದ್ಧಿನೇ ಗೊತ್ತಿಲ್ಲದೆ ನೀವು ಅಧಿಕಾರಿಗಳ ಮೂಲಕ ನೀವು ಹಣಕಾಸು ನಡೆಸ್ತಾ ಇದ್ದೀರಿ. ಅದಕ್ಕೆ ಅಧಿಕಾರಿಗಳ ಮೂಲಕ ಅಷ್ಟು ತಾನೇ ಕೊಟ್ಟೋದು ನೀವು ಬರೋಕ್ಕೆ. ನಿಮ್ಮ ಹಣ ಎಲ್ಲಿ ಬಿಡುಗಡೆ ಮಾಡಿದ್ದೀರಿ? ಕೇಂದ್ರ ಸರ್ಕಾರದ 600 ಕೋಟಿ ಬಿಟ್ಟರೆ NDRF SDRF ಅಲ್ಲಿ ನೀವೆಲ್ಲ ಹಣ ಕೊಟ್ಟಿದ್ದೀರಿ. ಆ ಕಡೆ ತೋರಿಸ್ತಾ ಇದ್ದೀರಲ್ಲ ನೀವು. ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀರಲ್ಲ, ಯಾವ ಸಂವಿಧಾನದಲ್ಲಿದೆ? ಸುಪ್ರೀಂ ಕೋರ್ಟ್ಗೆ ಹೋಗಕ್ಕೆ ಯಾವ ಸಂವಿಧಾನದಲ್ಲಿದೆ? ಇಡೀ ದೇಶದಲ್ಲಿ ಯಾವುದೇ ರಾಜ್ಯ ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾರು ಸುಪ್ರೀಂ ಕೋರ್ಟ್ಗೆ ಹೋಗವ್ರೆ? ಹೋಗಕ್ಕೆ ಅಧಿಕಾರ ಇದೆಯಾ? ಯಾವ ಸಂವಿಧಾನದಲ್ಲಿದೆ? ಆಂಧ್ರ ಮುಖ್ಯಮಂತ್ರಿ, ತೆಲಂಗಾಣ ಮುಖ್ಯಮಂತ್ರಿ ಪ್ರಧಾನಮಂತ್ರಿಗಳನ್ನ ಸ್ವಾಗತ ಮಾಡಿ ನಾವು ಅಭಿವೃದ್ಧಿಗೆ ಹಣ ಕೊಡಿ ಅಂತ ಕೇಳ್ತಾರೆ, ಬಂದ ಸ್ವಾಗತ ಮಾಡ್ತಾರೆ. ನೀವೆಲ್ಲಿ ಬೇಕಾದ್ರೆ ಕರೀರಿ ಬರ್ತೀವಿ ಅಂತಾರೆ. ಅವ್ರ ಅಭಿವೃದ್ಧಿಗೋಸ್ಕರ ಪ್ರಧಾನಿಗಳನ್ನ, ಅವರು ಕಾಂಗ್ರೆಸ್ಸೇ, ನೀವು ಕಾಂಗ್ರೆಸ್ಸೇ. ನೀವು ಬರೀ ಏಕವಚನದಲ್ಲಿ ಪ್ರಧಾನಮಂತ್ರಿ ಟೀಕೆ ಮಾಡೋದ್ರಿಂದನೇ ನಾನು ಗಟ್ಟಿ ಅಂತ ತಿಳ್ಕೊಂಡಿದ್ದೀನಿ. ಸಂವಿಧಾನ BJP ತೆಗಿಯಕ್ಕೆ ಹೋಗಿದಾರಾ? ಸಂವಿಧಾನ ತಿದ್ದುಪಡಿ ಮಾಡಿದವ್ರು ಯಾರು? ಇಂದಿರಾ ಗಾಂಧಿ ಅಲ್ವಾ? 72ರಲ್ಲಿ ಎಮರ್ಜೆನ್ಸಿನಲ್ಲಿ ಸಂವಿಧಾನ ತಿದ್ದುಪಡಿ ಮಾಡಿದವ್ರು ಯಾರು? ಎಷ್ಟು ಸಾರಿ ತಿದ್ದುಪಡಿ ಮಾಡಿದ್ರು ಕಾಂಗ್ರೆಸ್ಸು? BJP ಅವರು ತಿದ್ದುಪಡಿ ಮಾಡ್ತಾ ಇರೋದು. ಇಂದಿರಾ ಗಾಂಧಿ ಅವರು ಸಂವಿಧಾನವನ್ನ ಎಷ್ಟು ಬಾರಿ ತಿದ್ದುಪಡಿ ಮಾಡಿದ್ದಾರೆ. ಸಂವಿಧಾನವನ್ನ ಭಾರಿ ಸಂವಿಧಾನ ಉಳಿಸೋರು, BJP ಸಂವಿಧಾನ ತೆಗೆಯೋರು. ಇದನ್ನೆಲ್ಲ ಹೇಳ್ತಿದ್ರಲ್ಲ ನೀವು, ನೀವೆಲ್ಲ ಯಾರು ಕೋರ್ಟ್ಗೆ ಹೋಗಿದ್ದೀರಿ? ಯಾವ ಸಂವಿಧಾನದಲ್ಲಿದೆ ಜನಕ್ಕೆ ಕೇಳಿ. ಈ ಪ್ರಕಾರವಾಗಿ ಕೋರ್ಟ್ಗೆ ಹೋಗಿದ್ದೀವಿ, ಹಿಂದೆ ಇಂಥವ್ರು ಕೋರ್ಟ್ಗಾಗಿದ್ರು, ಅದಕ್ಕೆ ಅನುದಾನ ಬತ್ತು. ಇದೆಲ್ಲ ಲಾಯರ್ ನೀವು ಮಾಡ್ತಾ ಇದ್ದೀರಿ. ನನ್ನ ವಿಚಾರಕ್ಕೆ, ಚಾಮುಂಡೇಶ್ವರಿ ವಿಚಾರಕ್ಕೆ ನೀವೆಲ್ಲರೂ, ನೀವು ನಿಮ್ಮ ಮಗ ಆಳ್ತಾ ಇದ್ದೀರಿ. ನಾನು MLA.